ಉತ್ತರ ಪ್ರದೇಶದ Prayagraj ನಲ್ಲಿ 144 ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಮಹಾ ಕುಂಭಮೇಳಕ್ಕೆ ಹೋಗಲು ಸಾಧ್ಯವಾಗಿಲ್ಲ ಎಂದು ಬೇಸರ ಮಾಡಿಕೊಳ್ಳೋದು ಬೇಡ. ಅಲ್ಲಿ ಪವಿತ್ರ ಸ್ನಾನ ಮಾಡಿ ಬರಬೇಕು ಎಂಬುದು ಕೇವಲ ಭಾರತದಲ್ಲಿ ಇರುವವರಿಗೆ ಅಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಈ ಸಮಯದ ವಿಶೇಷತೆ ಬಗ್ಗೆ ತಿಳಿದವರ ಬಯಕೆಯಾಗಿದೆ. ಆದರೆ ಮಹಾ ಕುಂಭಮೇಳ ಇಂದು ಫೆಬ್ರವರಿ 26ರಂದೇ ಕೊನೆಗೊಳ್ಳುವುದಿಲ್ಲ. ಹೌದು, ಉತ್ತರ ಪ್ರದೇಶದ Prayagraj ನಲ್ಲಿ ನಡೆಯುತ್ತಿರುವ ಮಹಾ ಕುಂಭಮೇಳಕ್ಕೆ ಇಂದು ತೆರೆ ಬೀಳಲಿದೆ. ಆದ್ದರಿಂದ ಇಂದು ಶಿವರಾತ್ರಿಯೂ ಇರುವ ಕಾರಣ ಜನರು ಬೆಳಗಿನ ಜಾವದಿಂದಲೇ ಪುಣ್ಯ ಸ್ನಾನ ಮಾಡಲು ತ್ರಿವೇಣಿ ಸಂಗಮದಲ್ಲಿ ನೆರೆದಿದ್ದಾರೆ. ಆದರೆ ಮಹಾ ಕುಂಭಮೇಳ ಮುಗಿದಿದ್ದರೂ ಶಾಹಿ ಸ್ನಾನಕ್ಕೆ ಇನ್ನು ಅವಕಾಶವಿದೆ. ಈಗ ನಡೆಯುತ್ತಿರುವ ಮಹಾ ಕುಂಭಮೇಳ 144 ವರ್ಷಗಳಿಗೆ ಒಮ್ಮೆ ನಡೆಯುವಂತದ್ದು. ಆದ್ದರಿಂದ ಇದರ ಪ್ರಾಮುಖ್ಯತೆ ಹೆಚ್ಚೇ ಇದೆ. ಯಾಕೆಂದ್ರೆ 12 ವರ್ಷಕ್ಕೊಮ್ಮೆ ನಡೆಯುವ ಕುಂಭಮೇಳ ಬೇರೆ. ಅದೇ ರೀತಿಯಲ್ಲಿ ವಿವಿಧ ಅವಧಿಯಲ್ಲಿ, ಸಂದರ್ಭದಲ್ಲಿ, ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತವೆ. ಹಾಗಿದ್ದರೂ ಇದು ಮಾತ್ರ ಶತಮಾನಗಳಿಗೂ ದಾಟಿ ಒಮ್ಮೆ ಮಾತ್ರ ನಡೆಯುವಂಥದ್ದು. ಅಲ್ಲಿನ ಆಧ್ಯಾತ್ಮಿಕ ಸಮ್ಮಿಲನ, ಸಾಧು ಸಂತರು, ಸಾಧಕರು, ನಾಗಸಾಧುಗಳು, ಆಧ್ಯಾತ್ಮ ಜೀವನದಲ್ಲಿ ದೀರ್ಘವಾದ ಹಾದಿಯನ್ನು ಸವೆದವರು ಇಲ್ಲಿ ಸಂಗಮವಾಗಿದ್ದಾರೆ. ಹಾಗಾಗಿ ಇಂತಹ ಪುಣ್ಯ ಸಂದರ್ಭದಲ್ಲಿ ಒಂದು ಪುಟ್ಟ ಪಾಲನ್ನಾದರೂ ನಾವು ಕೂಡ ಪಡೆದುಕೊಂಡು ಬಿಡೋಣ ಅಂತ ಧಾವಂತ ಪಡುವವರು ಕೋಟ್ಯಾಂತರ ಮಂದಿ ಆಗಿಬಿಟ್ಟಿದ್ದಾರೆ. ಅದು ಈ ಮಣ್ಣಿನಲ್ಲಿ ಹುಟ್ಟಿದವರಿಗೆ ಪುಣ್ಯ ಕಾರ್ಯಗಳಿಗೆ ಇರುವಂತಹ ಸಾಮರ್ಥ್ಯ ಗೊತ್ತಿರುವವರಿಂದ ಹೀಗಾಗಿದೆ. ಇನ್ನು ಸರ್ಕಾರದ ಘೋಷಣೆಯ ಪ್ರಕಾರ ಇಂದು ಫೆಬ್ರವರಿ 26ನೇ ತಾರೀಕು ಶಿವರಾತ್ರಿಯಂದು ಮಹಾ ಕುಂಭಮೇಳ ಕೊನೆಯಾಗುತ್ತೆ. ಆದರೆ ಎಲ್ಲಿ ತನಕ ವೃಷಭ ರಾಶಿಯಲ್ಲಿ ಗುರು ಗ್ರಹ ಇರುತ್ತದೆಯೋ ಅಲ್ಲಿ ತನಕವೂ ಮಹಾ ಕುಂಭಮೇಳದ ಪವಿತ್ರ ಸ್ನಾನ ನಡೆಯುತ್ತದೆ ಮತ್ತು ಪುಣ್ಯ ಕೂಡ ಸಿಕ್ಕೇ ಸಿಗುತ್ತದೆ. ಈ ವರ್ಷದ ಮೇ 15ನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಗುರು ಗ್ರಹ ಇರುತ್ತದೆ. ಈ ಅವಧಿಯ ಒಳಗೆ ಬರುವ ಚಿತ್ರ ಪೌರ್ಣಿಮಾ, ವಸಂತ ಪೌರ್ಣಿಮಾ, 6 ಗ್ರಹಗಳ ಯೋಗದ ಜೊತೆಗೆ ಅಮಾವಾಸ್ಯೆ, ಹೀಗೆ ಅನೇಕ ಮಹಾಯೋಗದಿಂದ ಕೂಡಿದ ದಿನಗಳು ಬರುತ್ತೆ. ಇವೆಲ್ಲವೂ ಕೂಡ 144 ವರ್ಷದ ವಿಶೇಷ ಕಾಲಗಳೇ ಆಗಿದೆ. ಇನ್ನು 45 ದಿನಗಳ ಕಾಲ ನಡೆದ ಮಹಾ ಕುಂಭ ಮೇಳದಲ್ಲಿ ಕೆಲವೊಂದಿಷ್ಟು ವಿಶೇಷವಾದ ದಿನಗಳು ಕೂಡ ಇದೆ. ಅದರಲ್ಲಿ ಮೌನಿ ಅಮಾವಾಸ್ಯೆಯು ಒಂದು. ಆದರೆ ಮೌನಿ ಅಮಾವಾಸ್ಯೆಯ ಒಂದು ದಿನ ಮಾತ್ರ ಪರ್ವಕಾಲ ಅಲ್ಲ.
ಇನ್ನೂ ಬೇಕಾದಷ್ಟಿದೆ. ಅದರಲ್ಲಿಯೂ ಷಡ್ಗ್ರಹ ಯೋಗ ಮುಕ್ತ ಅಮಾವಾಸ್ಯೆಯು ಮಾರ್ಚ್ 29ನೇ ತಾರೀಖಿನಂದು ಬರುತ್ತೆ. ಅದು ಕೂಡ ಮಹಾನ್ ಪರ್ವಕಾಲವೇ ಆಗಿದೆ. ಆ ದಿನದ ಶಾಹಿ ಸ್ನಾನದ ಫಲವೂ ಕೂಡ ವಿಶೇಷವಾದದ್ದೇ ಆಗಿದೆ. ಇನ್ನು ಒಮ್ಮೆಯಾದರೂ Prayagraj ಮಹಾ ಕುಂಭಮೇಳಕ್ಕೆ ತೆರಳಿ ಪವಿತ್ರ ಸ್ನಾನ ಮಾಡಿ ಬಂದು ಬಿಡಬೇಕು. ಶತಮಾನಗಳಿಗೆ ಒಮ್ಮೆ ಸಿಗುವ ಅವಕಾಶ ಇದು ಎಂಬುದು ಎಲ್ಲರ ಬಯಕೆ ಆಗಿರುತ್ತೆ. ಹಾಗಾಗಿ ಈ ವರ್ಷದ ಮೇ 15ನೇ ತಾರೀಕಿನ ತನಕ ಅದಕ್ಕೆ ಅವಕಾಶ ಇದ್ದೇ ಇದೆ. ಅಷ್ಟರೊಳಗೆ ಅಲ್ಲಿಗೆ ಹೋಗಿ ಶಾಹಿ ಸ್ನಾನವನ್ನ ಮಾಡಿಕೊಂಡು ಬರಬಹುದು. ಇನ್ನು ಇದರಲ್ಲಿಯೂ ಕೂಡ ಇಷ್ಟು ದಿನ ನಡೆದ ಪುಣ್ಯ ಸ್ನಾನದಲ್ಲಿ ಎಷ್ಟು ಪುಣ್ಯ ಸಿಗುತ್ತೋ ಅಷ್ಟೇ ಕೂಡ ಇದರಲ್ಲೂ ಸಿಗುತ್ತೆ. ಎಳ್ಳಿನ ಕಾಳಿನಷ್ಟು ಕೂಡ ವ್ಯತ್ಯಾಸ ಆಗೋದಿಲ್ಲ. ಇನ್ನು ಈಗ ನಾವೆಲ್ಲರೂ ಬಹಳ ಅದೃಷ್ಟವಂತರು. ಈ ಹಿಂದೆ ಅಂದರೆ 144 ವರ್ಷದ ಹಿಂದೆ ಜನರು ಈ ಮಹಾ ಕುಂಭಮೇಳಕ್ಕೆ ಹೇಗೆ ಹೋಗಿರಬಹುದೋ ಗೊತ್ತಿಲ್ಲ. ಆದರೆ ಈಗ ನಮಗೆ ಎಲ್ಲ ರೀತಿಯ ಅನುಕೂಲಗಳು, ಸೌಕರ್ಯಗಳು ಇದೆ. ಹಾಗಾಗಿ ಮೇ 15ನೇ ತಾರೀಕಿನ ಒಳಗಾಗಿ Prayagrajನ ಮಹಾಕುಂಭಮೇಳಕ್ಕೆ ತೆರಳಿ ಪವಿತ್ರ ಸ್ನಾನ ಮಾಡಿ ಸುತ್ತಮುತ್ತಲ ಹತ್ತಿರದ ಎಲ್ಲ ಪ್ರಮುಖ ದೇವಸ್ಥಾನಗಳ ದರ್ಶನವನ್ನ ಮಾಡಿಕೊಂಡು ಬನ್ನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.